ಕಾಶ್ಮೀರದಾಗ ಇವತ್ತು ದಲಿತರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಹಾಕೊಂಡು ಗಾಡಿ ಹಿಂದೆ ಅಂಬೇಡ್ಕರ್ ಫೋಟೋ ಹಾಕೊಂಡು ಸುಡ್ಗಾಟದಾಗ ಪೂಜೆ ಮಾಡೋರು ಅದಾರ ನಮ್ಮಲ್ಲಿ. ಅಂಬೇಡ್ಕರ್ ಅವರು ಇವತ್ತೇನಾರೇ ಭಾರತದ ಸಂವಿಧಾನ ಬರೀ ದಲಿತರಿಗೆ ಬರ್ದಿಲ್ಲ, ಹೆಣ್ಮಕ್ಳಿಗೆ ಸಮಾನ ಅಧಿಕಾರ ಕೊಡುವಂಥದ್ದು ಬರ್ದಿದ್ದು ಅಂಬೇಡ್ಕರ್. ಎಂಟು ತಾಸದ ಡ್ಯೂಟಿ ಮಾಡ್ಬೇಕಂತ ಬರ್ದಿದ್ದು ಅಂಬೇಡ್ಕರ್. ಸಂಡೇಕೊಮ್ಮೆ ರುಜಿ ರಜಾ ಕೊಡ್ಬೇಕಂತೇಳಿ ಬರ್ದವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಎಲ್ಲಿದ್ದಾರಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು? ಹಾಂ, ಅವ್ರ ಅಂತ್ಯಕ್ರಿಯೆ ಎಲ್ಲೇ ಇತ್ತು? ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ನೆಹರು ಪತ್ರ ಬರಿತಾನ ಲಂಡನ್ನದ ಇಂಗ್ಲೆಂಡದ ಪ್ರಧಾನಮಂತ್ರಿಗೆ, ನಿಮ್ಮ ಸಾಮ್ರಾಜ್ಯದ ವಿರುದ್ಧ ಸೈನ್ಯ ಕಟ್ಟಿದಂಥ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಿಕ್ಕರೆ ನಿಮಗೆ ಅವ್ರನ್ನ ತಂದು ಕೊಡ್ತೀವಿ ಅಂತೇಳಿ ನೆಹರು ಪತ್ರ ಬರೀತಾನೆ. ಈ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮನಸ್ಸು ಮಾಡಿದ್ರೆ ನಮ್ಮ ಭಗತ್ ಸಿಂಗ್ರಿಗೆ, ರಾಜಗುರುಗೆ, ಸುಖದೇವ್ಗೆ ಫಾಂಸಿ ಹಾಕ್ತಿರ್ಲಿಲ್ಲ. ಗಾಂಧಿ ಬ್ರಿಟಿಷರಿಗೆ ಹೇಳಿದ್ರೆ ಆ ಕೇಸ್ ವಾಪಸ್ ತಗೋತಿದ್ರು. ಇದು ಗಾಂಧಿ ಮಾಡಿದಂಥ ಅನ್ಯಾಯ ದೇಶದ ಮೇಲೆ. ಗಾಂಧಿಯಿಂದ ನೀವು ತಿಳ್ಕೊಂಡ್ಬಿಟ್ರೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಈ ದೇಶಕ್ಕೆ. ಸ್ವಾತಂತ್ರ್ಯ ಇನ್ನಾಗ ನಮ್ಮ ಗುರುಗಳು ನಾವು ಮಾತಾಡ್ಲಕತ್ತಿದ್ದೀವಿ. ಒಬ್ಬ ಚರ್ಕ ಸುತ್ತೋನ ಅರ್ಧ ಅರ್ಧ ಮುರ್ಧ ಅಂಗಿ ಹಾಕೊಂಡು ಏನು ಬ ದೋತ್ರ ಉಟ್ಕೊಂಡು ನನಗೆ ಸ್ವಾತಂತ್ರ್ಯ ಕೊಡ್ತಾರ ಮಕ್ಕಳು? ಹಾಂ, ಪಾಪ ನಮ್ಮ ಸಂಗೊಳ್ಳಿ ರಾಯಣ್ಣನ ಹೆಂಗೆ ಗಲ್ಲಿಗೇರ್ಸಿದ್ರು. ಸಂಗೊಳ್ಳಿ ರಾಯಣ್ಣ ಜೋಡ ಎಷ್ಟು ಮಂದಿನ ಗಲ್ಲಿಗೇರ್ಸಿದ್ರು. ಆ ಗಲ್ಲಿಗೇರ್ಸಿದ್ರಾಗ ಒಡ್ಡರ ಸಮಾಜದವ್ರು ಒಬ್ರು ಇದ್ರು, ವಾಲ್ಮೀಕಿ ಸಮಾಜದವ್ರು ಇದ್ರು, ಲಮಾಣಿ ಸಮಾಜದವ್ರು ಇದ್ರು. ಅವ್ರದ್ದೆಲ್ಲರ ಹೆಸರು ಐತೇನ್ರಿ? ಹೊಳ್ಳಿ ಮಿಳ್ಳಿ ನಿಮ್ಗೆ ನಾವು ನಡ ಅಂತ ಹೇಳ್ತಾರೆ, ನೆಹರು ಗಾಂಧಿ, ನೆಹರು ಭಗತ್ ಸಿಂಗ್. ಇಪ್ಪತ್ನಾಲ್ಕು ವರ್ಷದ ಒಬ್ಬ ಹುಡುಗರಿ, ಇನ್ನ ನಾವು ಡಿಗ್ರಿ ಮುಗಿಸಿರುದಿಲ್ಲ, ನಪಾಸಾಗಿ ಹಂಗೆ ಗುದ್ದಾಡಿ ಒಂದು ಬಿ ಎ ಬಿ ಕಾಮ್ ಆಗೋದ್ರಾಗ ಮೂವತ್ತಾಗಿರ್ತಾರೆ ನಮಗೆ. ಆ ಇಪ್ಪತ್ನಾಲ್ಕು ವರ್ಷದ ಒಬ್ಬ ಭಗತ್ ಸಿಂಗ್ನ ಪಂಜಾಬ್ ಭಾಗದಲ್ಲಿರುವಂಥ ಒಂದು ಸಣ್ಣ ಸಿಖ್ಖರ ಮನೆತನದಲ್ಲಿ ಹುಟ್ಟಿದಂಥ ಒಂದು ಮಗನ್ನ ಇವತ್ತು ಬೆಳಗಾವಿ ಜಿಲ್ಲೆಯ ಯಾವ ತಾಲೂಕರಿ ಇದು? ಗೋಕಾಕ್ ತಾಲೂಕಿನ ಬಳೋಬಾಳ ಗ್ರಾಮದಾಗ ಇಪ್ಪತ್ತು ಇಪ್ಪತ್ತು ಸಾವಿರ ಜನ ಕೂಡಿ ಅವನ್ನ ನೆನೆಸ್ಲಾಕತ್ತೀವಿ.
ನನ್ನ ಜಯಂತಿ ಮಾಡ್ರತ್ ಏನಾರ ನಿಮ್ಗೆ ಸ್ಟೇಜ್ ರೊಕ್ಕ ಕೊಡ್ತೀನಿ ಅಂದ್ರೆ ನಾನು ಭಗತ್ ಸಿಂಗ್ ಫ್ಯಾಮಿಲಿಯವರು ಆ ಇಲ್ಲ ಪಟಾಕ್ಷಿ ಗೋ ಏನನ್ನ ಹಾರಿಸಿದ್ರೆ ಅದಕ್ಕೂ ರೊಕ್ಕ ಕೊಡ್ತೀನಿ ಅಂತಾರೆ. ಇವತ್ತು ಇವತ್ತು ಕರ್ನಾಟಕದಲ್ಲಿ ಸನಾತನ ಹಿಂದೂ ಧರ್ಮ ಉಳಿಬೇಕು. ಈ ನಕಲಿ ಕಂಪನಿ ಏನದಾರಲ್ಲ ಇವತ್ತು ದೇಶ ರಾಜ್ಯದಲ್ಲಿ, ಆ ಪಾಪ ವಿಶ್ವಗುರು ಬಸವಣ್ಣನ ಹಿಡ್ಕೊಂಡು ಗಿರಾಕಿಗಳು ಶರಣ ಸಹ ಸಂಸ್ಕೃತಿ ಅವ್ರು ಮಾತಾಡುವ ಭಾಷೆ ನೋಡಿಬಿಟ್ರೆ ಅವ್ರಿಗೆ ಕನೇರಿ ಮಠದ ಸ್ವಾಮಿಗಳಂಗೆ ಶಬ್ದದಾಗ ಹೇಳಬೇಕು. ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ಬಸವಣ್ಣ ಹೇಳ್ಯಾನ. ಈ ಮಕ್ಕಳು ಸುಳ್ಳು ಮಕ್ಕಳು ಬೋಳಿ ಮಕ್ಕಳು ಇವ್ರು ಮಾತಾಡ್ತಾರೆ. ಇವರೆಲ್ಲ ಅಗದಿ ಆಕಳದ ಇವತ್ತು ಹೆಚ್ಕೊಂಡು ಗ್ಯಾಮಿ ಹಾಕೊಂಡು ಹಿಂಗೊಂದು ಲಿಂಗ ಇಟ್ಕೊಂಡು ಶ್ರೀ ಗುರು ಬಸವಲಿಂಗ ಎನ್ನುವ ನಾಟಕ ಮಾಡಿಕೊಂಡು ಯಾರಿಗೆ ಬೈಲಾಕತ್ತಾರ ಗುರ್ತೈತೇನೋ ಅವರು? ಸನಾತನ ಧರ್ಮಕ್ಕೆ ಬೈತಾರೆ. ಅಂತ ಸ್ವಾಮಿಗಳು ಇವತ್ತು ನಾ ಹೇಳಕ್ ಬಯಸ್ತಾ ಇದ್ದೀನಿ, ನಿಮ್ಮಂಥ ನಾಲಾಯಕ ಸ್ವಾಮಿಗಳ ಸಲುವಾಗಿ ಭಗತ್ ಸಿಂಗ್ರ ಪ್ರಾಣ ಕೊಡಲಿಲ್ಲ. ಭಗತ್ ಸಿಂಗ್ರ ಜಾತಿಯವರು ಈ ಬೆಳಗೊಳ ಗ್ರಾಮದಾಗ ಯಾರೂ ಇಲ್ಲ. ಎಷ್ಟು ಜನ ಇವತ್ತು ಯಾಕೆ ಕೂಡ್ಲಾಕತ್ತಾರ ಅಂದ್ರೆ, ಈ ನಾಟಕ ಕಂಪನಿ ನಡೆದತ್ಲ ಕರ್ನಾಟಕದಾಗ. ಹೋಗ್ತಾರ, ಕರ್ಕೊಂಡು ಬರ್ತಾರ, ವಿಭೂತಿ ಹಚ್ತಾರ, ಮ್ಯಾಗ ಹೂವು ಒಗಿತಾರ. ಅವರ ಹೃದಯದಲ್ಲಿ ಬಸವಣ್ಣ ಕಾಣಿಸ್ತಾನೆ ಅಂತ ಪಂಪ್ ಹೊಡಿತಾರ. ಹಾಗೆ ಅರ್ಜಿ ಕೊಡ್ತಾರೆ, ನಮ್ಮ ಮಟ್ಟಕ್ಕಿಟ್ಟು ರೊಕ್ಕ ಕೊಟ್ರಿ, ನಮ್ಮ ಬೆಡ್ರೂಮ್ ಮಾಡಬೇಕಾಗೈತಿ, ಬೆಡ್ಶೀಟ್ ತರಬೇಕಾಗೈತಿ, ಜಿಮ್ ಮಾಡಬೇಕಾಗೈತಿ. ಈ ಸ್ವಾಮಿಗಳ ಕೆಲಸ ಮಗ ಹಂಗೆ ಲೆಟ್ರ ಅವ ಸಿದ್ದರಾಮಯ್ಯ ಹೊಗಳ್ಕೊಳ್ಳಿ. ಅದೇ ನಮ್ಮ ಸಮಾಜದವರು ಬೆಳಗಾವಿಯೊಳಗೆ ನಮ್ಗೆ ಮೀಸಲಾತಿ ಕೊಡ್ಬೇಕಂದ್ರೆ ಏನಂತ ಹೇಳಿದ್ರು? ಅಸಂವಿಧಾನಾತ್ಮಕವಾಗಿ ಅಂತ ಹೇಳಿದ್ರು. ಇವತ್ತು ನೀವು ಮುಸ್ಲಿಂ ರಿಸರ್ವೇಶನ್ ಕೊಟ್ಟಿರಲ್ಲ, ಇದು ಅಸಂವಿಧಾನಾತ್ಮಕ ಅಂತ ಹೇಳಿ ಇವತ್ತು ನಾ ಹೇಳ್ಬೇಕಾಗ್ತದೆ ಮುಖ್ಯಮಂತ್ರಿಗಳೇ. ಮೊನ್ನೆ ಜಮೀರ್ ಅಹ್ಮದ್ ಖಾನು ನಾಲ್ಕು ನೂರಕ್ಕಿಂತ ಹೆಚ್ಚು ಮುಸ್ಲಿಂ ಹುಡುಗರಿಗೆ ಪಿ ಎಸ್ ಐ ಟ್ರೈನಿಂಗ್ ಕೊಡ್ಲಾಕತ್ತಾನ. ಏ ಯಾಕಂದ್ರ ನೋಡ್ರಿ, ಅದ ನೀವು ಬರೇ ಹಿಂಗಂದು ಏನು ಮಾಡ್ತೀರಿ ಗೊತ್ತದ, ನಾವು ಹೋತ ಮತ್ತೆ ರೊಕ್ಕ ಕೊಡೋಣ ಅಲ್ಲೇ ಗುದ್ದಿ ಬರ್ತೀವಿ. ಬರೇ ಸುಳಿ ಮಗ ಅನ್ನೋದು, ಬೋಳಿ ಮಗ ಅನ್ನೋದು, ರೊಕ್ಕ ಕೊಟ್ರೆ ರಾತ್ರಿ ಹಿಂಗೆ ಕಿಡ್ಕೊಂಡು ಹಿಂಗೆ ನೋಟು ಬಿದ್ದು ಅಂದ್ಕೊಳ್ಳೇನೆ ಮತ್ತೆ ಸುಳಿ ಮಗ ದಿವಸ ಮತ್ತೆ ಸುಳಿ ಮಗ ಅನ್ನೋದು. ಅಂಥವು ಏನೂ ಮಾತಾಡಬೇಡ್ರಿ. ನಾ ಹೇಳೋ ಉದ್ದೇಶ ಏನಂದ್ರೆ, ನಾಲ್ಕುನೂರು ಮಂದಿಗೆ ಇವತ್ತು ಪಿ ಎಸ್ ಐ ಮುಂದೆ ಏ ಸುಮ್ಮನೆ ಒದರ್ಬೇಡಪ್ಪ, ನೀವು ಔಷಧ ಹಾಕಿ ಸುಮ್ಮನೆ ಏನಾರು ಒದರ್ಬೇಡ. ಅವ್ರಿಗೆ ಪೇಪರ್ ಲೀಕ್ ಮಾಡಿ ಕೊಡ್ತಾರೆ ನಾಳೆ. ಇನ್ನೊಂದು ಸಿದ್ದರಾಮಯ್ಯನವ್ರು ಮಾಡ್ಯಾರ, ಇದನ್ನೆಲ್ಲ ಜಾಗೃತ ಆಗ್ಬೇಕು. ಸನಾತನ ಧರ್ಮ ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಕಲಿಸ್ತಾರಂತೆ. ಆ ಬಜೆಟ್ನಾಗ ಇದ್ದಿದ್ರದು ಅಂದ್ರೆ ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಆತ್ಮರಕ್ಷಣೆ ಕಲಿಸಿ ಹಿಂದೂ ಹೆಣ್ಮಕ್ಳಿಗೆ ಹೊಡೆಸೋದು ಎಷ್ಟು ಒಳ್ಳೆ ಉದ್ದೇಶ ಐತ್ರಿ. ಮೊನ್ನೆ ಹೇಳ್ತಾರೆ ಸಿದ್ದರಾಮಯ್ಯ, ವಿಚಾರ ಮಾಡ್ರಿ ನೀವು, ಉರ್ದು ಶಾಲೆಗಳಿಗೆ ಮುಸ್ಲಿಂ ಶಾಲೆಗೆ ಎಷ್ಟು ಬೇಕಾದಷ್ಟು ಶಾಲೆಗಳಿಗೆ ರೊಕ್ಕ ಕೊಡ್ಲಕ್ಕೆ ನಾ ತಯಾರಿದ್ದೀನಿ. ಅಂದ್ರೆ ಕನ್ನಡ ಶಾಲೆ ಏನು ಹೊಯ್ಕೋತ ಹೋಗ್ಬೇಕೇನು ಕನ್ನಡದಾಗ? ಅವಕ್ಕ ಸಾಲಿಲ್ಲ, ರೂಮ್ ಇಲ್ಲ, ಮಾಸ್ತರ್ ಇಲ್ಲ, ಕಸ ಹುಡುಗ ಪ್ಯೂನ್ ಇಲ್ಲ, ಅವಕ್ಕಿಲ್ಲೇ ಇಲ್ಲ. ನೀವು ವಿಚಾರ ಮಾಡಿರಿ, ದೇಶ ರಾಜ್ಯ ಎಕಡೆ ಹೊಂಟದ. ಮಾತೆತ್ತಿದ್ರ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು. ಈ ರೀತಿ ಭಾರತ ಇವತ್ತು ಹಿಂದೂ ಸನಾತನ ಧರ್ಮ ಹೊಡಿಲಿಕ್ಕೆ ಕೆಲವೊಂದು ಸ್ವಾಮಿಗಳನ್ನೇ ತಯಾರು ಮಾಡಿಬಿಟ್ಟಾರೆ. ಅವ್ರಿಗೆ ಪೇಮೆಂಟ್ ಆದ ಕೂಡ ಹೊಂಟು ಬಿಡ್ತಾರೆ. ಓಂ ಶ್ರೀ, ಈಗ ಓಂ ಬಿಟ್ಟಾರ ಅವ್ರು, ಓಂ ಅಂದ್ರೆ ಹಿಂದೂ ಆತವ್ರು. ಅದಕ್ಕೆ ಶ್ರೀ ಗುರು ಬಸವಲಿಂಗಾಯ ನಮಃ. ಇನ್ನೊಂದು ದಿವ್ಸ ಸ್ವಲ್ಪ ದಿವ್ಸಕ್ಕೆ ಆ ಶ್ರೀನೂ ಸನಾತನ ತ್ಯಾಮರಿ ಒಬ್ಬ ಸ್ವಾಮಿ ಹೇಳತ್ತ ತಿಳ್ಕೊರಿ, ಗುರು ಬಸವಲಿಂಗಾಯ ನಮಃ. ಮುಂದೆ ಗುರುನು ಹೋಗ್ತತೆ, ಬಸವಲಿಂಗಾಯ ನಮಃ ಹೋಗ್ತದೆ. ಏ ಲಿಂಗ ಅಂದ್ರೆ ಅದು ಲಿಂಗ ಹಿಂದೂ ಸನಾತನ ಧರ್ಮದ ಈಶ್ವರ, ಅದಕ್ಕೆ ಲಿಂಗಾಯ ನಮಃ ಹೋಗ್ತೈತಿ. ಬರೇ ಬಸವ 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 ಆಕಳಗ ಎತ್ತಿಗೆ ಬಸವ ಆತರ ಅದನ್ನೂ ಹೋಗ್ತದ. ಜೈ ಮೊಹಮ್ಮದ್ ಸಾಬ್ ಆತದ. ನೀವು ಎಲ್ಲಿವರೆಗೆ ಜಾಗೃತಿ ಆಗೋದಿಲ್ಲಲ್ಲ, ನೀವು ಇನ್ನ ಜಾತಿಯಾಗಿ ಕೂತೀರಿ. ಇಟ್ಟು ದೊಡ್ಡ ಸಮಾಜ ಉಪ್ಪಾರ ಸಮಾಜ ಐತಪ್ಪ ಬೆಳಗಾವಿ ಜಿಲ್ಲಾದಾಗ. ಒಂದರಿ M L C M L A ಎಲ್ಲರೂ ಬಿಟ್ಟು ಕೊಟ್ಟಾರೇನ್ರಿ? ಆ ಮರಾಠ ಸಮಾಜ ಇಟ್ಟು ದೊಡ್ಡದೈತೆ. ಒಬ್ಬ ಮರಾಠ ಸ ನಮ್ಮ ನಮ್ಮ ಪಾರ್ಟಿಯವ್ರದ ಈರಪ್ಪನ ನಮ್ಮದು. ನೀವು ನಿಕಟಪೂರ್ವ ಬಿ ಜೆ ಪಿ ಅನ್ಬೋದು, ನೀವು ನಾವು ಕಟ್ಟಿದೆ ಪಾರ್ಟಿ ಅದು. ಅವೇನು ಯಡಿಯೂರಪ್ಪ ಬಂದ್ರೆ ಪೆಟ್ರೋಲ್ ಹಾಕೋರು ದಿಕ್ಕಿದ್ದಿಲ್ಲ ಬೆಳಗಾವ್ದಾಗ.
ನಾವೇ ನಮ್ಮ ಕಿಸೆಲ್ ಹಾಕಿವಿ ಕೈಗಡ, ನಾವು ಕೈಗಡ ಬಾಯ್ಗಡ ತಂದು ನಿಂಗಪ್ಪನ ಈ ಯಡಿಯೂರಪ್ಪನ ಬಲ್ಲಿ ಏನಾರು ಹಾಕಿರ್ತಿಲ್ಲ, ಏನಿರಲಿಲ್ಲ. ಸೂಪರ್ ಡಿಲಕ್ಸಿಗೆ ಬಂದು ಇಲ್ಲ ಒಂದು ಬ್ಯಾಗ್ ತೊಗೊಂಡು ಶಾಲ್ ಹಾಕೊಂಡು ಇಳ್ಕ I B ಕರ್ಕೊಂಡೋಗಿ ಪೇಪರ್ ನಾವು ತಂದು ಕೊಡಬೇಕು. ನಾಲ್ಕೈದು ಪೇಪರ್ ಓದಿ ಚಲೋ ತೆಗಿ ಕಾಫಿ ತಂದು ಕೊಟ್ಟು ರೆಡಿ ಆಗ್ಲಕ್ಕೆ ಎರಡು ತಾಸು ಒಳಗೆ ಹೋಗ್ತಿದ್ದೆ ಗಿರಾಕಿ. ಆಗಿ ಬಂದ ಮ್ಯಾಗ ಏನೋ ಇವತ್ತಿನ ಹಚ್ಕೋತಿಲ್ಲ, ಸುಡಾರಿ ಕುಂಕುಮನ ಹಚ್ಕೋತಿಲ್ಲ. ಈಗ ಒಮ್ಮೆ ಇವತ್ತು ಹಚ್ಕೊಂಡು ನಾನೇ ಲಿಂಗ ಆಯ್ತಾ, ಒಂದು ಕಡೆ ವೀರಶೈವ ಅನ್ನೋದು, ಒಂದು ಕಡೆ ಲಿಂಗ ಆಯ್ತ. ಹಿಂಗೆ ಮಾಡಿ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರೆ, ನಮ್ಮ ಪೊಲೀಸರು ಪೊಲೀಸ್ ಸ್ಟೇಷನ್ಗೆ ಹೊಕ್ಕು ಹೊಡೆದ್ರು ಸಹಿತ ನಮ್ಮವ್ರು ಏನು ಚಂಡನು ಮಾಡಲಿಲ್ಲ. ಬರೀ ಏನು ಹೇಳಿದ್ರು, ಉಗ್ರ ಕ್ರಮ ಕೈಗೊಳ್ಳಲಾಗುವುದು. ಈಗ ಹಂಗೆ ಒಬ್ಬರು ಅದಾರಲ್ಲ ಗೃಹ ಮಂತ್ರಿಗಳು, ಏನೋ ಹುಬ್ಬಳ್ಳಿಲಿ ಸ್ವಲ್ಪ ಗದ್ದಲಾಗಿದೆ, ನನಗೆ ಗೊತ್ತಿಲ್ಲ. ತುಮಕೂರಿನಲ್ಲಿ ಯಾರೋ ಸ್ವಲ್ಪ ದಾಂಧಲಿ ಮಾಡ್ಯಾರ, ನನಗೆ ಗೊತ್ತಿಲ್ಲ ತಿಳ್ಕೊಂಡು ಹೇಳ್ತಾರೆ. ಹಂಗೆ ನಮ್ಮಲ್ಲಿ ಇಬ್ಬರು ಮ ಗೃಹ ಮಂತ್ರಿಗಳಿದ್ರು, ಏನು ಕೇಳಿದ್ರು ಉಗ್ರ ಕ್ರಮ ಕೈಗೊಳ್ಳಲಾಗುವುದು. ಸುಡ್ಗಾಡಿ ಏನೂ ಮಾಡಲಿಲ್ಲ. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಹೊಕ್ಕು ಪೊಲೀಸರ ಮೈ ಮ್ಯಾಗ ಹೊಡೆದು ಪೊಲೀಸ್ ಜೀಪ್ ಪೊಲೀಸ್ ಸ್ಟೇಷನ್ ಸುಡ್ಬೇಕಂದ್ರು ನಮ್ಮ ಬಿ ಜೆ ಪಿ ನಾಯಕರು ಆರಾಮ್ ಬಾರ ಒಂದಕ್ಕೆ ಮಜಾ ಮಾಡ್ಕೋತ ಕೂತ್ ಬಿಟ್ಟಿದ್ರು. D G I G P ಕೇಳೋದಕ್ಕೆ ಏನಾಯ್ತ ಏನಾಯ್ತ ಏನು ಮುಂಜಾನೆ ತ ನೋಡೋಣ ಬಿಡು, ಏನಾಗಿದ್ದಾಗಲಿ. ಹಿಂಗಾಗಿ ಮುಂದೆ ಏನಾಯಿತು, ಪೊಲೀಸರಿಗೆ ಹೊಡಿದು. ಇವತ್ತು ನೋಡ್ರಿ ನಮ್ಮ ಹಿಂದೂ ಕಾರ್ಯಕರ್ತರು ಇವತ್ತೇನು ಪಾಪ ಗೋಕಾಕದವರು ಈ ಸಮಾಜ ಸಲುವಾಗಿ ಹೋರಾಟ ಮಾಡ್ತಾರಲ್ಲ, ಅವ್ರ ಪರಿಸ್ಥಿತಿ ಭಾಳ ಕೆಟ್ಟೈತಿ. ಅವೇನೋ ಪಾಪ ಅವ್ರೇನು ಎಲ್ಲ ಹಿಂದುಳಿದ ದಲಿತ ವಾಲ್ಮೀಕಿ ಸಮಾಜದ ಕಾರ್ಯಕರ್ತರದಾರ. ಒಬ್ಬ ವಾಲ್ಮೀಕಿ ಸಮಾಜದವನ ಚಾಮರಾಜನಗರದಾಗ ಹಾಡು ಹಗಲೇ ಕೊಲೆ ಮಾಡ್ರು. ಅವ ಯಾವ್ದಕ್ಕ ಹನುಮ ಜಯಂತಿ ಮಾಡಿದ್ದಕ್ಕೆ. ಯಾ ನಮ್ಮ ಪಾರ್ಟಿನ ಇತ್ತು, ಏನೂ ಮಾಡಲಿಲ್ಲ. ಒಂದೇ ಡೈಲಾಗ್, ಉಗ್ರ ಕ್ರಮ ಕೈಗೊಳ್ಳಲಾಗುವುದು. ಏನಾಯ್ತು ಇವತ್ತ, ಪೊಲೀಸರನ್ನ ನೈತಿಕತೆಯನ್ನು ಕಡಿದ್ರು, ಕಾರ್ಯಕರ್ತರು ನಾರಾಜಾದರು. ಪೊಲೀಸರ ಮ್ಯಾಗ ಹೊಡೆಯುವಷ್ಟು ಶಕ್ತಿ ಬಂದೆ, ಅದು ಬಿ ಜೆ ಪಿ ಸರ್ಕಾರ ಇದ್ದಾಗ. ಅಂದಾಗ ಹಿಂದೂ ಕಾರ್ಯಕರ್ತರು ಹೆಂಗೆ ಬಚಾವ್ ಆಗ್ತಾರೆ? ಎಷ್ಟು ಮಂದಿ ಹಿಂದೂ ಕಾರ್ಯಕರ್ತರು ಇವತ್ತು ಕೊಲೆ ಆದವು, ಕಗ್ಗೊಲೆ ಆದವು. ಅವ್ರನ್ನ ಯಾರನ್ನ ಜೈಲಿನಾಗ ಹಾಕಿದ್ರು, ಅವರು ಮೊಬೈಲ್ನಾಗ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ರು, ಬಿರಿಯಾನಿ ಕೊಟ್ಟರು ನಮ್ಮ ಸರ್ಕಾರ. ಅದಕ್ಕನೇ ಜನ ಬುದ್ಧಿ ಕಲಿಸಿ ಅವ್ರನ್ನ ಮೂಲೆ ಹಾಕೊಂಡಿರ್ಸಿದ್ರು. ಇವತ್ತು ನಾವೆಲ್ಲ ಪುಣ್ಯಾತ್ಮರು ನೋಡ್ರಿ, ಎಷ್ಟು ಮಂದಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಗ ಎಲ್ಲಿದಾರ್ರಿ? ಎಮ್ ಎಲ್ ಎಂ ಪಿ ಅದಾರೇನ್ರಿ? ಪಾಪ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಗ ಅವರು ತೀರ್ಕೊಂಡಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ವಿಷ ಹಾಕಿ ಕೊಂದರು ರಷ್ಯಾದಾಗ. ಯಾರು ಕೊಂದ್ರು ಅನ್ನೋದು ನಾವು ಹೇಳೋದೇ ಬೇಕಾಗಿಲ್ಲ. ಭಗತ್ ಸಿಂಗನ ಗಾಂಧಿ ಉಳಿಸಬಹುದಾಗಿತ್ತು. ಸರ್ದಾರ್ ವಲ್ಲಭಭಾಯ್ ಪಟೇಲ್ರು ಐದುನೂರ ಅರವತ್ತೈದು ರಾಜ ಮಹಾರಾಜರದ್ದಲ್ಲಿ ಭಾಳ ಮಂಗ್ಯಾಗಳಿದ್ದು, ರಾಜ ಮಹಾರಾಜರುಗಳು ಸರ್ಕಾರಗಳು ಅಂತ ಕರಿತೀವಲ್ಲ, ತೆಲಿಗೆ ಒಂದು ಮಾತಾಡ್ತಿದ್ದು. ಅವ್ರನ್ನೆಲ್ಲ ಒದ್ದು ಬರೋಬ್ಬರಿ ಮಾಡಿ ಅವ ಹೈದರಾಬಾದ್ ನಿಜಾಮ್ ಭಾಳ ಹಾರಾಡಕತ್ತಿದ್ದ. ಅಲ್ಲಿ ಆಪರೇಷನ್ ಪೋಲೋ ಅಂತ ಮಾಡಿ ಅವ್ರ ದೇಶ ನಮ್ಮ ದೇಶನಾಗ ಸೇರ್ಲಕ್ ತಯಾರಿದ್ದಿದ್ದಿಲ್ಲ ಯಾರು ಹೈದರಾಬಾದ್ ನಿಜಾಮ್. ಅವಾಗ ನಮ್ಮ ಸರ್ದಾರ್ ವಲ್ಲಭ ಈ ನೆಹರು ಹೇಳಿಲ್ಲ, ಅವರು ನೆಹರು ಕೇರೆ ಮಾಡ್ತಿದ್ದಿಲ್ಲ. ಈ ನೆಹರು ಹೇಳಿದ್ರೆ ಮತ್ತೆ ಹೋಗಿ ಅವನು ಅವನ ಜೋಡೆ ಅಡ್ಜಸ್ಟ್ ಆಗಿ ಅವ್ರ ಮನೆಗೆ ಹತ್ತಾರು ಹೊಡೆದು ಮಕ್ಕೊಂಡು ಬಿಡ್ತಿದ್ದವ. ಕಾಶ್ಮೀರ್ನಾಗ ಮಾಡ್ಯಾನ ನೋಡ್ರಿ, ಕಾಶ್ಮೀರದ್ದು ಈ ಶೇಖ್ ಅಬ್ದುಲ್ಲನ ಮಕ್ಕಳು, ರಾಹುಲ್ ಗಾಂಧಿ, ಆ ಉಮರ್ ಅಬ್ದುಲ್ಲಾ ಒಂದೇ ಸೊಂಟಿ ಹೋದಾಗ ನೋಡಿರಿ ಇಲ್ಲ, ಒಂದೇ ಟೈಪ್ ಕಾಣಿಸ್ತಾವ ಇಲ್ಲ, ಎರಡು ಡ್ರೆಸ್ ಹಾಕಿ ನಿಂದ್ರಿಸಿದ್ರೆ ಒಂದೇ ಕಣ್ಣ ಒಂದೇ ಮೂಗು ಅದಾವ ಇಲ್ಲ. ಆದ್ರೆ ವಲ್ಲಭಭಾಯ್ ಪಟೇಲ್ರು ಇಷ್ಟೆಲ್ಲ ದೇಶದಲ್ಲಿ ಇಷ್ಟೆಲ್ಲ ಸಾಮ್ರಾಜ್ಯ ನೋಡ್ರಿ, ನಮ್ಮಲ್ಲೇ ಅಟ್ಟಿದ್ದು ಜತ್ ಸಂಸ್ಥಾನ, ಅಕ್ಕಲ್ಕೋಟ್ ಸಂಸ್ಥಾನ, ಅವಂದು ಸಂಸ್ಥಾನ. ಮನೇಲಿ ಎಲ್ಲಿ ಹೋಗಿದ್ವಲ್ರಿ ನಮ್ಮ ಪ್ರಭಾಕರ್ ಊರೇ ಕೋರೆಯವರು, ಅಂಕ್ಲಿ ಅಂಕ್ಲಿ ಒಳಗೊಬ್ಬ ರಾಜರು ಇದ್ರಲ್ಲ, ಅವ್ರು ಎಷ್ಟೋ ಒಂದು ಲಕ್ಷನೋ ಜಮೀನೇನೋ ಕೊಟ್ಟಿರ್ತಾವ ಅಂತ ಹೇಳಿದ್ರಿ. ಅಂಕಲಿಗೆ ಒಂದು ಹತ್ತು ಸಾವಿರ ಮನೆ ಕುಡಿದ್ರಿ, ನಾವು ಹೋಗಿದ್ದೆ. ಇವ್ರನ್ನೆಲ್ಲ ಗೋಳೆ ಮಾಡಿ ಬರ್ಸ್ಕೊಂಡು ಇದೇ ಹೈದರಾಬಾದ್ ನಿಜಾಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭೇಟಿ ಆಗ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೊಂದು ಆಫರ್ ಇಡ್ತಾನೆ. ಏನು ಆಫರ್ ಇಡ್ತಾನೆ ಗೊತ್ತನು? ನೀವು ಇಸ್ಲಾಂ ಧರ್ಮ ಸೇರ್ರಿ, ನನ್ನ ಅರ್ಧ ಆಸ್ತಿ ನಿಮ್ಗೆ ಕೊಡ್ತೇನೆ ಅಂತ ಹೇಳ್ತಾನೆ ಅಂಬೇಡ್ಕರ್. ಆದ್ರೆ ಅಂಬೇಡ್ಕರ್ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಲಿಲ್ಲ. ಇವತ್ತು ಅಂಬೇಡ್ಕರ್ ಅವ್ರನ್ನ ಸ್ವೀಕಾರ ಮಾಡಿದ್ರೆ ನೀವು ಯಾರು ಹಿಂದೂಗಳ ಜಿಗಿದಾಡ್ತಿರ್ಲಿ, ಇವತ್ತು ನೀವು ಯಾರೂ ಉಳಿತಿದ್ದಿಲ್ಲ. ಅವತ್ತು ದಲಿತರು ಮುಸ್ಲಿಮರು ಈಗ ನಡ್ಸ್ಯಾರಲ್ಲ ನೀಮ್ ಭೀಮ್ ಭಾಯಿ ಅಂತೇಳಿ, ಇವರು ನಾವೆಲ್ಲ ನಾವು ಅದನ್ನು ವಿಧಾನಸಭಾದಾಗ ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮನಸ್ಸು ಮಾಡಿದ್ರೆ ಅವರು ತನ್ನ ಸಮಾಜದ ಜನರಿಗೆ ಈಗ ಹೆಂಗೆ ನಮ್ಮನ್ನು ಹೇಳ್ತಾರಲ್ಲ, ನಾ ನಮ್ಮ ಸಮಾಜದ ಓಟ್ ಹಾಕ್ರಿ ಅಂತ ನಾವು ಹೆಂಗೆ ಹೇಳ್ತೀವಲ್ಲ, ಹೇಳಿ ಓಟ್ ಹಾಕ್ಸೋದು ಹಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆಗೆ ಬಿದ್ದಿದ್ರೆ, ಇಸ್ಲಾಂ ಧರ್ಮವನ್ನು ಸೇರಿದ್ರೆ ಅರ್ಧ ನಿಜಾಮನ ಆಸ್ತಿ ಅಂದ್ರೆ ಗುರ್ತೈತೆ ನೀವು. ಅವ ಓಡೋದ, ಎಲ್ಲಿಗೆ ಓಡೋದ? ಟರ್ಕಿಗೆ ಓಡೋದ.